ಅನಂತ ಅನಂತನಾಮರೂಪಾಭೂತವಾದ ಅನೇಕ ಕೃತುಭಕ್ತುಗಳಿಂದ ಕೂಡಿದ ಯಾವುದರಲ್ಲಿ ಪ್ರತಿನಿತ್ಯ ದೇಶಕಾಲ ನಿಮಿತ್ತ ಕ್ರಿಯಾಫಲಗಳಿದೆಯೋ ಹಾಗೂ ಮನಸಾಪಿ ಅಚಿಂತ್ಯ ರಚನಾ ರೂಪವಾದ ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಕ್ಕೆ ಮೂಲ ಕಾರಣೀಭೂತನಾದ ಪರಶುವ ಚೈತನ್ಯಕ್ಕೂ ಪರಮಾತ್ಮನ ಅಚಿಂತ್ಯ ಶಕ್ತಿಯಾದ ಭಗವತಿ ಪರಂವಾದಿ ಶಕ್ತಿ ಮಹಾಮಾಯೆ ಜಗಜ್ಜನನಿ ರಾಜರಾಜೇಶ್ವರಿಯ ದಿವ್ಯ ಹಳಿದಾವ್ಯಗಳಲ್ಲಿ ನತಮಸ್ತಕನಾಗಿ ಅಖಿಲಾಂಡ ಕೋಟಿ ಅನಂತ ಬ್ರಹ್ಮಾಂಡ ನಾಯಕ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ವೇದಾಂತವಾರಿ ವೇದಾಂತ ಸಿದ್ಧಾಂತ ಸಮನ್ವಯ ಸೂತ್ರಿ ಅಣಿಮಾದ್ಯಷ್ಟೈಶ್ವರ್ಯ ಸಿದ್ಧಿಗಳ ವಯ ಶಿವಾವತಾರಿ ಶ್ರೀಮಜ್ ಜದ್ಗುರು ಸಿದ್ಧಾಗೂಢ ಮಹಾಸ್ವಾಮಿಗಳವರ ಪವಿತ್ರ ಪಾದಾರವಿಂದಗಳನ್ನು ಕಮಲದಲ್ಲಿ ಸ್ಥಾಪಿಸಿ ಸ್ಮರಿಸಿಕೊಳ್ಳುತ್ತ ಪರಮಪುಜರು ಪ್ರಾತಃಸ್ಮರಣೀಯರು ಪರಿಪ್ರಾಚಕಾಚಾರ್ಯರು ವೇದಾಂತವಾಗೀಶರು ಗೀತೋತ್ತಮರು ವೇದಾಂತಾಚಾರ್ಯರು ನಮ್ಮ ನಿಮ್ಮೆಲ್ಲರ ಕಲ್ಯಾಣಕರ್ತೃಗಳಾದ ಸದ್ಗುರು ಅಪ್ಪಂಗಡವರ ದಿವ್ಯ ಅಡಿತಾವರಿಗಳಲ್ಲಿ ಅನಂತ ಅನಂತ ದೀರ್ಘದಂಡವತಿ ಪ್ರಣಾಮಗಳನ್ನು ಸಮರ್ಪಣೆಗೈಯುತ್ತ ಪರಮೂಜರು ಪ್ರಾತಸ್ಮರಣೀಯರು ಅಕ್ಕನ ಅಪತಾವತಿಯಾದಗಳು ಕಲಬುರಗಿ ತಜ್ಞ ಯೋಗಾಶ್ರಮದ ಅಮ್ಮನವರ ದಿವ್ಯಚರಣ ಗ್ರಂಥಗಳಲ್ಲಿ ದೀರ್ಘದಂಡ ಉತ್ಪಾದಗಳನ್ನು ಸಮರ್ಪಣೆ ನಡೆಯುತ್ತಾರೆ ಪರಮೂಜ್ಯರು ಪ್ರಾತಃಸ್ಮರಣೀಯರು ಪ್ರಕ್ರಿಯಾದಿ ಗ್ರಂಥಗಳನ್ನು ವೃಂದಕ್ಕೆ ಅನುಭವ ಗೋಚರ ಅಥ ಪರ್ಯಂತರ ಬೋಧಿಸುತ್ತಾ ಬಂದಿರುವ ಪೂಜ್ಯ ಸದ್ಗುರುಗಳವರಡಿದ ಅವರುಗಳಲ್ಲಿ ನತಮಸ್ತಕನಾಗಿ ಅವರಿವರೆನ್ನದೇ ಈ ವೇದಾಂತ ವೇದಿಕೆಯ ಮೇಲೆ ಆಸನಾಸೀನರಾಗಿ ತಮ್ಮ ಅನುಭವದ ಸುಧೆಯನ್ನು ಉಣಿಸಲು ನೆರಗಿರುವಂತಹ ಎಲ್ಲ ಪೂಜ್ಯರ ಕಡಿದಾವಳಿಗಳಲ್ಲಿ ಹಾಗೂ ಶ್ರೀಮದ್ ಜಗದ್ಗುರು ಅಜ್ಜನವರ ಒಂದು ನೂರ ಎಂಬತ್ತೊಂಬತ್ತನೆಯ ಜಯಂತಿ ಮಹಾಮಹೋತ್ಸವದ ನಿಮಿತ್ತವಾಗಿ ರಥೋತ್ಸವದ ನಿಮಿತ್ತವಾಗಿ ಇನ್ನಿತರ ವಿಶೇಷ ಕಾರ್ಯಕ್ರಮದ ನಿಮಿತ್ತವಾಗಿ ಬಹು ಸುದೂರದಿಂದ ಆಗಮಿಸಿರುವಂತಹ ಭಗವದ್ಭಕ್ತರ ಸದ್ಗುರು ಭಕ್ತರ ತಮ್ಮೆಲ್ಲರ ಅಂತಃಕರಣ ಸಾಕ್ಷಿಯಾಗಿ ಬೆಳಗುವ ಆ ಪರಶುರ ಚೈತನ್ಯಕ್ಕೂ ಹೊಣೆ ಹೊಡೆದು ತಮ್ಮೆಲ್ಲರಿಗೂ ಅನಂತ ಅನಂತ ಪ್ರಣಾಮಗಳು ಸದ್ಗುರು ತಂದೆಯವರ ಅಸೀಮ ಸಂಕಲ್ಪದಂತೆ ಅಸೀಮ ಕೃಪೆಯಂತೆ ಪ್ರತಿ ವರ್ಷವೂ ಈ ಭವ್ಯವಾದ ದಿವ್ಯವಾದ ಸಪ್ತಾಹ ಕಾರ್ಯಕ್ರಮ ಸುಮಾರು ಐವತ್ತ್ಮೂರು ವರ್ಷಗಳಿಂದ ಅನವರತವಾಗಿ ಇಲ್ಲಿಯವರೆಗೆ ನಡೆದುಕೊಂಡು ಬರ್ತಾ ಇದೆ ಇಂದಿನ ಈ ವರ್ಷದ ಮೂರನೇ ದಿವಸದ ಸಾಯಂ ಸಭೆಯಲ್ಲಿ ಚಿಂತನೆಗೆ ಇಟ್ಟುಕೊಂಡಿರುವಂತಹ ವಿಷಯ ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ನಿತಾಂತವಾಗಿ ಅವಶ್ಯಕವಾಗಿ ಅಳವಡಿಸಿಕೊಳ್ಳಬೇಕಾಗಿರುವಂತಹದ್ದು ಗುರುದೇವರು ಇಂದು ಚಿಂತನೆಗೆ ವಿಷಯ ಇಟ್ಟಿದ್ದಾರೆ ವೇದಗಳು ಶಾಸ್ತ್ರಗಳು ಸ್ಪಷ್ಟವಾಗಿ ಮನುಷ್ಯನನ್ನು ಗುರುತು ಹೇಳ್ತವೆ ಮನುಷ್ಯನೇ ನೀನು ನಿನ್ನ ಬುದ್ಧಿವಂತಿಕೆಯನ್ನು ನಿನ್ನ ಶಕ್ತಿ ಸಾಮರ್ಥ್ಯವನ್ನು ನಿನ್ನ ಚಾತುರ್ಯವನ್ನು ಎಲ್ಲಿ ಬಳಕೆ ಮಾಡಬೇಕು ಅಲ್ಲೇ ಬಳಕೆ ಮಾಡಬೇಕು ವಿನಃ ಇನ್ನಿತರ ಬೇರೆಯ ಸ್ಥಾನದಲ್ಲಿ ಬೇರೆ ವಸ್ತುವಿನ ಪ್ರಾಪ್ತಿಯಲ್ಲಿ ಬಳಕೆ ಮಾಡಿದರೆ ಅದು ನಿನ್ನ ಕಲ್ಯಾಣಕ್ಕೆ ಯೋಗ್ಯ ಅಲ್ಲ ಅಂತ ಹೇಳ್ತೇವೆ ಭಗವಾನ್ ಶಂಕರಾಚಾರ್ಯರು ವಿವೇಕ ಚೂಡಾವಣಿಯಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿತ್ತು ಇಂದಿನ ಈ ವಿಷಯಕ್ಕೆ ತತ್ಸಂಬಧಿಯಾಗಿರುವಂಥದ್ದು ವದಂತು ಶಾಸ್ತ್ರಾಣಿ ಯಜಂತು ದೇವಾನ್ ಕುರುವಂತು ಕರ್ಮಾಣಿ ಭಜಂತು ದೇವತಾ ಆತ್ಮೈಕ್ಯ ಬೋಧೇನಗಿನ ವಿಮುಕ್ತಿ ನ ಸಿದ್ಧತಿ ಜನ್ಮಶತಾಂತರೇಪಿ ಬ್ರಹ್ಮಶತಾಂತರೇಪಿ ಇದು ಯಾಕೆ ಹೇಳ್ತೀನಿ ಅಂದರೆ ಸ್ವಲ್ಪ ಲಿಂಕ್ ಇದೆ ಅದು ಕೇಳ್ತೀನಿ ಶಾಸ್ತ್ರಗಳು ಆಜೀವನ ಪರ್ಯಂತರವಾಗಿ ಹೇಳ್ತಾ ಹೋದರು ಯಜ್ಞಯಾಗ ಹೋಮ ಹವನ ಜಪ ತಪತಾ ತಪಾದಿಗಳು ಆಜೀವನ ಪರ್ಯಂತರ ಮಾಡ್ತಾ ಇದ್ದರು ಕರ್ಮಾದಿಗಳು ಶುಭ ಕರ್ಮಾದಿಗಳು ಜೀವನ ಪರ್ಯಂತರವಾಗಿ ಆಚರಣೆ ಇದ್ದರು ಪರಮಾತ್ಮನ ಪ್ರಾಪ್ತಿ ವೇದಾಂತ ವೇದ್ಯವಾಗಿರುವಂತಹ ಆ ಪರಮಾತ್ಮನ ಪ್ರಾಪ್ತಿಯಾಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತವೆ ಅಂದರೆ ಮೃತ್ಯು ಅಂದರೆ ಮರಣ ಅಂದರೆ ಅಂತಿಮ ಕಾಲ ಸುಸಜ್ಜಿತವಾಗಿ ಸಮಾಧಾನವಾಗಿ ಇವನು ಪ್ರಾಣ ತ್ಯಾಗ ಮಾಡುವುದಿಲ್ಲ ಒಂದು ತಾತ್ಪರ್ಯ ಇಂದಿನ ವಿಷಯಕ್ಕೆ ಬರೋಣ ಬಹಳ ಸುಂದರವಾಗಿರುವಂತಹ ವಿಷಯ ಆಚಾರಹೀನ ಪುನಂತ ವೇದ ಯಜೇತ ಸಹ ಷಡ್ಿರಂಗೈ ಛಂದ್ಯ ವೃತ್ಕಾಲೆ ತಜಂತ ನೀಕುಂತ ಇವ ಜಾತ ಪಕ್ಷಾ ರೀತಿ ಪೂರ್ಣವಾಗಿರುವಂತಹ ಶ್ಲೋಕ ಇದು ವಾಶಿಷ್ಠ ಸ್ಮೃತಿ ಆಗಿನೇ ದೇವಿ ಭಾಗವತದಲ್ಲಿ ಬರುವಂತಹ ಒಂದು ಶ್ಲೋಕ ಇದರಲ್ಲಿ ಪ್ರಥಮ ಚರಣವನ್ನು ಕುರಿತು ಇವತ್ತು ಎಲ್ಲ ಪೂಜ್ಯರು ನಮ್ಮನ್ನೆಲ್ಲ ಉಪದೇಶ ಆಚಾರಹೀನಂನ ಬುನಂತೆ ವೇದಾ ಅರ್ಥ ಆಚಾರದಿಂದ ರಹಿತವಾಗಿರುವಂತಹ ಜೀವನನ್ನು ಜೀವನ ಕಲ್ಯಾಣ ಮನುಷ್ಯನ ಕಲ್ಯಾಣ ವೇದವೂ ಕೂಡ ಮಾಡುವುದಕ್ಕೆ ಸಾಧ್ಯ ಇಲ್ಲ ಇಷ್ಟೇ ವೇದ ಭಗವತಿ ಆಚಾರದಿಂದ ರಹಿತನಾಗಿರುವಂತಹ ವ್ಯಕ್ತಿಯ ಆಚಾರದಿಂದ ರಹಿತವಾಗಿರುವಂತಹ ಜೀವನ ಕಲ್ಯಾಣವನ್ನು ಮಾಡುವುದಕ್ಕೆ ಸಾಧ್ಯ ಇಲ್ಲ ಅದು ಹೇಗಂತೀರಿ ಅಂದರೆ ಭಾಳ ಸ್ಪಷ್ಟವಾಗಿ ಮುಂದೆ ಬರ್ಕೊಂಡು ಬಂದರು ಅವರು ವೇದ ವೇದ ಅಧ್ಯಯನ ಮಾಡಿರುವಂತಹ ವ್ಯಕ್ತಿಯೂ ಕೂಡ ಅಂತಿಮ ಕಾಲದಲ್ಲಿ ತನ್ನ ಕಲ್ಯಾಣವನ್ನು ಮಾಡಿಕೊಳ್ಳಿಲ್ಲ ಅಂದರೆ ಇನ್ನು ವೇದ ಅಧ್ಯಯನ ಮಾಡಲಾರಂತಹ ವ್ಯಕ್ತಿಯ ಪರಿಸ್ಥಿತಿ ಏನು ಶಾಸ್ತ್ರ ಅಧ್ಯಯನ ಮಾಡಲಾರಂಥ ವ್ಯಕ್ತಿಯ ಪರಿಸ್ಥಿತಿ ಏನು ಶಾಸ್ತ್ರ ಶ್ರವಣ ಮಾಡಲಾರಂಥ ವ್ಯಕ್ತಿಯ ಪರಿಸ್ಥಿತಿ ಏನು ಅಂತ ಪ್ರಶ್ನೆ ಉತ್ಪತ್ತಿ ಆಗ್ತದೆ ಅದಕ್ಕೇನೆ ಒಂದು ಶಬ್ದ ಇಟ್ಟಾರೆ ಆಚಾರಹೀನಂ ಆಚಾರಹೀನವಾಗಿರುವಂಥ ವ್ಯಕ್ತಿತ್ವ ಇದನ್ನು ಪುಷ್ಟೀಕರಿಸುವುದಕ್ಕಾಗಿನೇ ಒಂದು ಮುಂದೊಂದು ರೂಪಕ ಬರೋದು ಒಂದು ಪಕ್ಷಿ ವೃಕ್ಷದ ಮೇಲೆ ಒಂದು ಗುಡಿಸಲು ಕಟ್ಟಿತು ಆ ಗುಡಿಸಲಲ್ಲಿ ತನ್ನ ಮರಿ ಇಟ್ಟು ನಲವತ್ತು ನಲವತ್ತೈದು ದಿವಸ ಆ ಮರಿಗೆ ಪಕ್ಕ ಅಂತೀರಲ್ಲ ಬರುವವರೆಗೆ ಕಾಯಿತು ರಕ್ಷಣೆ ಮಾಡಿತು ಇದೆಷ್ಟು ಇದೆಲ್ಲ ಮಾಡಿದ ಮೇಲೆ ಆ ಪಕ್ಷಿ ಆ ಗುಡಿಸಲನ್ನು ಹಿಡ್ಕೊಂಡು ಕೂಡುತ್ತೇನೋ ಅಂತ ಪ್ರಶ್ನೆ ಉತ್ಪತ್ತಿಯಾಗುತ್ತೆ ಅವರಂದರು ಕೂಡೋದಿಲ್ಲ ಹೇಗೆ ಆ ಪಕ್ಷಿ ತನ್ನ ಮರಿಗಳಿಗೆ ಪಕ್ಕ ಬಂದ ಮೇಲೆ ಆ ಗುಡಿಸಲನ್ನು ತ್ಯಾಗ ಮಾಡಿ ಬಿಟ್ಟು ಹೋಗುತ್ತೋ ಅದೇ ರೀತಿಯಾಗಿ ಅಂತಿಮ ಕಾಲದಲ್ಲಿ ಈ ವೇದ ಭಗವತಿಯು ಕೂಡ ಈ ಜೀವನನ್ನು ಈ ಮನುಷ್ಯನನ್ನು ಅದೇ ರೀತಿ ತ್ಯಾಗ ಮಾಡುತ್ತೆ ಹೇಗೆ ಆ ಪಕ್ಷಿ ಅಂತಿಮ ಕಾಲದಲ್ಲಿ ತಾನೇ ನಿರ್ಮಿಸಿರುವಂತಹ ಗೂಡನ್ನು ಮನೆಯನ್ನು ಹೇಗೆ ತ್ಯಾಗ ಮಾಡಿತು ತದ್ವತ್ ವೇದರೂಪಿ ಪಕ್ಷಿ ಈ ಜೀವನನ್ನು ತದ್ವತ್ ತ್ಯಾಗ ಮಾಡುತ್ತೆ ಅಂತ ಹೇಳ್ತಾರೆ ವೇದ ಭಗವತಿನೇ ತ್ಯಾಗ ಮಾಡುತ್ತೆ ಅಂದರೆ ಕಾರಣ ಏನು ಅಂದಾಗ ಒಂದೇ ಕಾರಣ ಕೊಟ್ಟರು ಅವನು ಆಚಾರದಿಂದ ರಹಿತದನ ತನ್ನ ಜೀವನದಲ್ಲಿ ಆಚಾರವನ್ನು ಅಳವಡಿಸಿಕೊಂಡಿಲ್ಲ ಭಾಳ ಸುಂದರವಾಗಿ ಸದ್ಗುರುಗಳವರು ನಮಗೆ ಅಧ್ಯಯನ ಮಾಡಿಸೋ ಕಾಲಕ್ಕೆ ವೇದದ ಲಕ್ಷ ಹೇಳ್ತಿದ್ರು ವೇದ ಅಂದ್ರೆ ಏನಂತೀರಿ ಪ್ರಾಪ್ತಿ ಅನಿಷ್ಟ ಪರಿಹಾರ ರಾಯ ಯೋ ಅಲೌಕಿಕೋ ಉಪಾಯ ಸ ವೇದ ಕಚ್ಚತೆ ಯಾವುದು ಜೀವನನ್ನು ಮನುಷ್ಯನನ್ನು ಸುಖಕ್ಕೆ ಕಾರಣೀಭೂತವಾಗಿರುವಂತಹ ಪಾರಮಾರ್ಥ ಸಿದ್ಧಿಯನ್ನು ಮಾಡಿಕೊಡುತ್ತದೆಯೋ ಆನಂದವನ್ನು ಮಾಡಿಕೊಡುತ್ತದೆಯೋ ತದ್ ವಿರುದ್ಧವಾಗಿರುವಂತಹ ದುಃಖದ ನಿವೃತ್ತಿ ಮಾಡುತ್ತದೆಯೋ ಅದಕ್ಕೆ ವೇದ ಅಂತಲೇ ಈ ವ್ಯಕ್ತಿ ಇಂತಹ ವೇದವನ್ನು ಅಧ್ಯಯನ ಮಾಡಿದ್ದಾನೆ ಆದರೆ ಆಚಾರದಿಂದ ರಹಿತವಾಗಿ ಮಾಡಿದ್ದಾನೆ ನಿಯಮ ನಿಷ್ಠೆಯಿಂದ ರಹಿತವಾಗಿ ಮಾಡಿದ್ದಾನೆ ಇಂತಹ ವ್ಯಕ್ತಿಗೆ ಈ ವೇದವೂ ಕೂಡ ಯಾವುದೇ ರೀತಿಯಾಗಿರುವಂತಹ ಕಲ್ಯಾಣದ ಮಾರ್ಗವನ್ನು ಪ್ರಶಸ್ತ ಮಾಡುವುದಿಲ್ಲ ಆಚಾರ ಆಚಾರ ಅಂತ ಕರಿತೀವಿ ಬಹಳ ಸುಂದರವಾಗಿ ಬರೆದರು ಆಚಾರ ಅಂದರೆ ಸಮಯಾನುಕೂಲ ವ್ಯಾಪಾರ ಆಚಾರ ಅಂತ ಕರಿತೀವಿ ಸಮಯ ಅನುಕೂಲವಾಗಿರುವಂತಹ ವ್ಯಾಪಾರಕ್ಕೇನೆ ಆಚಾರ ಅಂತ ಕರೀತಾರೆ ಅಂದರೆ ಯಾವ ಸಮಯಕ್ಕೆ ಯಾವ ಕಾಲದಲ್ಲಿ ಯಾವ ದೇಶದಲ್ಲಿ ಏನನ್ನು ಮಾಡಿದರೆ ತನ್ನ ಕಲ್ಯಾಣವಾಗುತ್ತೋ ಅಂತಹ ಕ್ರಿಯೆ ಕರ್ಮಗಳನ್ನು ಮಾಡುವುದೇ ಆಚಾರ ಸಮಯಕ್ಕೆ ತಕ್ಕಂತೆ ತಮ್ಮ ಸಮಯಕ್ಕೆ ತಕ್ಕಂತೆಯೇ ಆಚರಣೆ ಮಾಡುವುದು ಅದಕ್ಕೆ ಸಮಯಾನುಕೂಲ ವ್ಯಾಪಾರ ಆಚಾರ ಈ ವ್ಯಕ್ತಿ ವೇದ ಎಲ್ಲ ಎಲ್ಲವೂ ಅಧ್ಯಯನ ಮಾಡಿರುವಂತಹ ವ್ಯಕ್ತಿ ಅಧ್ಯಯನೂ ಮಾಡಿದ್ದಾನೆ ಯಜ್ಞ ಯಾಗ ಹೋಮ ಹವನೇನೋ ಪ್ರತಿನಿತ್ಯ ಮಾಡ್ತಾನೆ ಶಾಸ್ತ್ರವೇನೋ ಶ್ರವಣ ಮಾಡ್ತಾನೆ ಹೇಳೋದು ಕೇಳೋದು ಮಾಡ್ತಾನೆ ಪರಂತು ಆಚಾರದಿಂದ ರಹಿತ ಸತ್ಯಂ ವದ ಧರ್ಮಂಚರ ಧರ್ಮ ಸ್ಪಷ್ಟವಾಗಿ ಹೇಳ್ತ ಸತ್ಯ ನುಡಿಯೋದದ ಧರ್ಮ ತನ್ನ ಜೀವನದಲ್ಲಿ ಆಚರಿಸುವುದದ ಸ್ವಾಧ್ಯಾಯ ಪ್ರವಚನಾಭ್ಯಾಮ್ ನ ಪ್ರಮದಿತವ್ಯಂ ಅದಕ್ಕೇನು ಹೇಳ್ತಾರೆ ಅವರು ಆಚಾರದಿಂದ ಯುಕ್ತವಾಗಿ ಅಧ್ಯಯನ ಅಧ್ಯಾಪನ ಶ್ರವಣ ಯಜ್ಞ ಯಾಗ ಹೋಮ ಹವನ ಮಾಡಿದರೆ ಅದು ಫಲದಾಯಕವಾಗುತ್ತೆ ಇಲ್ಲ ಅಂದರೆ ಆಗೋಗಿಲ್ಲ ಇನ್ನು ಸ್ವಲ್ಪ ಮುಂದೆ ಹೋಗಿ ಭಗವಾನ್ ಶಂಕರಾಚಾರ್ಯರು ನ ಯೋಗೇನ ನ ಸಾಂಖ್ಯೇನ ನ ವಿದ್ಯೆಯ ಅಲ್ಲಿವರೆಗೆ ಹೋಗಿ ಹೇಳಿದ್ದಾರೆ ಯೋಗಿ ಆಗಲಿ ಸಾಂಖ್ಯನೇ ಆಗಲಿ ಈ ಯಾವುದರಿಂದೂ ಮನುಷ್ಯನ ಕಲ್ಯಾಣ ಆಗೋದಿಲ್ಲ ಇವೆಲ್ಲ ಬರದಾರದೇ ಅದವಲ್ಲ ಏನು ಅರ್ಥ ಏನು ಅಂದಾಗ ಇಲ್ಲ ಇವೆಲ್ಲ ಚಿತ್ತ ಚಿತ್ತಶುದ್ಧ್ಯರ್ಥಂ ನತು ವಸ್ತು ಉಪಲಬ್ಧತೆ ಕರ್ಮದಿಂದ ಚಿತ್ತದ ಶುದ್ಧಿ ಆಗ್ತದೆ ಪರಂತು ವಸ್ತು ದರ್ಶನ ಆಗುವುದಿಲ್ಲ ಆದರೆ ಇಂದು ಬಹಳ ಸುಂದರವಾಗಿ ಬಸವಣ್ಣವರು ತಮಗೆ ತಮಗೆಲ್ಲ ಪರಿಚಯ ಇರುವಂತಹ ಒಂದು ವಚನ ಆಚಾರ ಆಚಾರ ಬಹಳ ಸುಂದರವಾಗಿ ಸಪ್ ಸಪ್ತ ಬಸವಣ್ಣ ಬರೆದಿದ್ದಾರೆ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ನುಡಿಯಲು ಬೇಡ ಅನ್ಯರಿಗೆ ತನ್ನ ಬಣ್ಣಿಸಬೇಡ ಇದು ಹಡಿಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಪರಿ ಅಂತ ಬರಬಹುದು ಇನ್ನೊಂದು ಕಡೆ ಭಾಳ ಚೆನ್ನಾಗಿ ಹೇಳಿದ್ದಾರೆ ಅವರು ಸದಾಚಾರ ಸದ್ಭಕ್ತಿ ಇಲ್ಲದವರ ನೊಲ್ಲನಯ್ಯ ಆರಾಧನೆ ದಂಡ ಅಂತ ಹೇಳಿದ್ದಾರೆ ಸದಾಚಾರದಿಂದ ರಹಿತವಾಗಿ ಸದ್ಭಕ್ತಿಯಿಂದ ರಹಿತವಾಗಿ ಮಾಡಿರುವಂತಹ ಯಾವುದೇ ಧಾರ್ಮಿಕ ಕ್ರಿಯೆನೆಯಾಗಲಿ ಅಧಾರ್ಮಿಕ ಕ್ರಿಯೆನೇ ಆಗಲಿ ಅದು ಅವರಿಗೆ ರೂಪದಲ್ಲಿ ಪರಿಣಾಮ ಹೊಂದುತ್ತದೆ ಸದಾಚಾರ ಸದ್ಭಕ್ತಿ ಇಲ್ಲದವರ ನೊಲ್ಲನಯ್ಯ ಅವರವರ ಆರಾಧನೆ ಅವರವರಿಗೆ ದಂಡ ಅದಕ್ಕೇನೆ ಇಚ್ಛಗೊಂಡರು ದೇಶಕಾಲ ವಸ್ತುಗಳಿಂದ ಈಶನು ದಿವನು ಅಂತ ಹೇಳಿದ್ರು ಅಷ್ಟು ಮಹತ್ವ ಕೊಟ್ಟಿದ್ದಾರೆ ಯಾವ ದೇಶದಲ್ಲಿ ಯಾವ ಕಾಲದಲ್ಲಿ ಏನು ಮಾಡಬೇಕು ಅದನ್ನೇ ಮಾಡಿದರೆ ಅದು ಆಚಾರದ ಪರಿಮಿತಿಯಲ್ಲಿ ಬರುತ್ತದೆ ಆಚರಣೆಯ ಪರಿಮಿತಿಯಲ್ಲಿ ಬರುತ್ತದೆ ಅದಕ್ಕೇನೆ ನಿಚ್ಚ ನಿಚ್ಚ ಪ್ರಾಯಶ್ಚಿತರನು ಅಲ್ಲ ನಮ್ಮ ಕೂಡಲ ಸಂಗಮ ದೇವ ಅಷ್ಟೇ ಯಾಕೆ ಅವರೆಲ್ಲ ಭೂಭಾರಕರು ಅಂದರು ಪ್ರತಿನಿತ್ಯ ಮಾಡೋದು ಅದೇ ತಪ್ಪು ಮತ್ತೆ ಪ್ರಾಯಶ್ಚಿತ ಬೀಳೋದು ಏನಂತಾರೆ ಭೂಭಾರಕರು ಅದರ ಇವರು ಭೂಮಿಗೆ ಭಾರ ಅದಾರೆ ಇಂಥವರಿಂದ ಕಲ್ಯಾಣ ಮಾರ್ಗ ಪ್ರಶಸ್ತ ಆಗುವುದಿಲ್ಲ ತನ್ನ ಜೀವನದಲ್ಲಿ ಕಲ್ಯಾಣದ ಪ್ರಾಪ್ತಿಯಾಗ ಇನ್ನ ಬಸವರ ಇನ್ನೊಂದು ಕಡೆ ಹೇಳಿದ್ದಾರೆ ಗೀತವ ಬಲ್ಲಾದ ಜಾಣನಲ್ಲ ಮಾತು ಬಲ್ಲಾತ ಜಾಣನಲ್ಲ ಜಾಣನು ಜಾಣನು ಆತ ಜಾಣನು ಲಿಂಗದ ನೆರೆ ನೊಂದಿದಾತ ಜಾಣನೋ ಜಂಗಮಕ್ಕೆ ಧನವ ಸಲ್ಲಿಸುವ ಜಾಗನನು ಇಂಥವನು ಜಾಣನ ಅಂದರೆ ಸಮಯೋಚಿತವಾಗಿ ತನ್ನ ಧನದ ತನ್ನ ಶಕ್ತಿಯ ತನ್ನ ಸಾಮರ್ಥ್ಯದ ಸದುಬಳಕೆ ಯಾವ ವ್ಯಕ್ತಿ ಎಲ್ಲಿ ಮಾಡಬೇಕು ಎಷ್ಟು ಮಾಡಬೇಕು ಹೇಗೆ ಮಾಡಬೇಕು ಅಂತ ಸ್ಥಾನದಲ್ಲಿ ಮಾಡ್ತಾನೋ ಅವನು ಆಚಾರವಂತನಾಗಿ ಅಂತಿಮ ಕಾಲದಲ್ಲಿ ಅದಕ್ಕೇನೆ ಸ್ಪಷ್ಟವಾಗಿ ಹೇಳ್ತು ಆಚಾರಹೀನಂನ ಪಪನಂ ಕುನಂತಿ ವೇದಾ ಯಧ್ಯಪತೀತಃ ಸಹ ಷಡ್ವಿರಂಗೈ ಈ ಈ ಮನುಷ್ಯ ಏನದನಂದ್ರೆ ವೇದ ಹ್ಯಾಂಗ್ ಅಧ್ಯಯನ ಮಾಡಿದಾನಂದ್ರೆ ಶಿಕ್ಷಾ ಕಲ್ಪ ವ್ಯಾಕರಣ ಜ್ಯೋತಿಷ್ಯ ನಿರುಕ್ತ ಎಲ್ಲವೂ ಕೂಡ್ಕೊಂಡು ಅಧ್ಯಯನ ಮಾಡಿದಾನೆ ಇಷ್ಟು ಅಧ್ಯಯನ ಮಾಡಿದ್ರು ಭಾಳ ಸ್ಪಷ್ಟವಾಗಿ ಬರ್ತಾರೆ ಅವರು ಛಂದೋಸ್ಯೇನ ಮೃತ್ಯುಕಾಲೇ ತ್ಯಜಂತಿ ಮರಣ ಬಂದ ಕಾಲದಲ್ಲಿ ಈ ವೇದ ಹೇಗೆ ಪಕ್ಷಿ ತನ್ನ ಗೂಡನ್ನು ಬಿಟ್ಟು ಪಕ್ಕಗಳು ಬಂದಾಗ ತನ್ನ ಗೂಡನ್ನು ಬಿಟ್ಟು ಹೋಗುತ್ತೋ ತದ್ವತ್ ವೇದ ಭಗವತಿ ಇಂತಹ ಆಚಾರಹೀನಾಗಿರುವಂತಹ ವ್ಯಕ್ತಿಯನ್ನು ಬಿಟ್ಟು ಹೋಗುತ್ತೆ ತಮ್ಮ ಹೆದ್ರ ಭಾಳ ಸ್ಪಷ್ಟವಾಗಿ ದೃಷ್ಟಾಂತ ರಾವಣಂತಹ ವೇದ ಪಾಟಿನೇ ಇಲ್ಲ ನಾಲ್ಕು ವೇದಗಳು ಮೂಕೋದ್ಗರ್ತ ಜಟಾಕಟಾಹ ಸಂಭ್ರಮ ಸಂಭ್ರಮ ಭ್ರಮಣಿಲಿಂಪು ಜರಿ ಎಂತಹ ಶ್ಲೋಕ ಆ ಶ್ ಆ ಶ್ಲೋಕ ಅದರ ಚಂದ ಅದರ ನಿರುಕ್ತಿ ಕೇಳಿದರೆ ಇಲ್ಲಿವರೆಗೆ ಯಾರೂ ಅಂತಹ ಗಂಭೀರವಾಗಿರುವಂತಹ ಅರ್ಥದಿಂದ ಕೂತ್ಕೊಂಡಿರುವಂಥ ಶ್ಲೋಕ ತಯಾರು ಮಾಡಿಲ್ಲೇನು ಅನ್ನಿಸ್ತದೆ ಅಷ್ಟು ಅದ್ಭುತವಾಗಿರುವಂಥ ಶ್ಲೋಕ ರಾವಣ ತಯಾರು ಮಾಡಿದ ಎಂತಹ ಪಾಂಡಿತ್ಯ ನಾಲ್ಕು ವೇದಗಳು ಕಂಟಸ್ತ ಆದರೆ ದುರಾಚಾರ ಪರರ ಮತ್ತೊಂದು ಹೆಣ್ಣಿನ ಮೇಲೆ ಮೋಹ ಆಗಿ ಪತನಕ್ಕೆ ಕಾರಣವಾಯಿತು ಪರಮಾತ್ಮನ ಭಕ್ತಿ ಮಾಡಿಕೊಂಡಿರುವಂಥವನು ದಶಾನನ ಅನಿಸ್ಕೊಂಡವನು ಪರಮಾತ್ಮನ ಆತ್ಮಲಿಂಗವನ್ನು ಪ್ರಾಪ್ತಿ ಮಾಡಿಕೊಂಡಿರುವಂತಹ ರಾವಣ ಇದು ಸಾಧಾರಣ ಅವನು ಇವನನ್ನು ತನ್ನ ಇವನನ್ನು ಇವನಿಗೆ ಕೊನೆಯ ಕಾಲಕ್ಕೆ ಮೃತ್ಯು ಕಾಲಕ್ಕೆ ವೇದ ಭಗವತಿ ಕೈ ಬಿಡ್ತು ಹಿಡಿಲಿಲ್ಲ ರಕ್ಷಣೆ ಮಾಡಲಿಲ್ಲ ನೂರಾರು ದೃಷ್ಟಾಂತಗಳು ವೇದದಲ್ಲಿ ಪುರಾಣಗಳಲ್ಲಿ ನೂರಾರು ದೃಷ್ಟಾಂತಗಳು ದುರ್ಯೋಧನ ಸಾಧಾರಣ ಪಾಂಡಿತ್ಯ ಅಂತಿದೆ ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ ಅಂತ ಹೇಳ್ತಾ ನಾನು ಸ್ಪಷ್ಟವಾಗಿ ಜಾನಾಮಿ ಧರ್ಮಂ ನಚಮೇ ನಿವೃತ್ತಿ ಅಂತ ಹೇಳ್ತಾ ನನ್ನ ಮೇಲೆ ಅವನಿಗೆ ರಕ್ಷಣೆ ಮಾಡ್ತಾ ಕಾಲು ಒಡ್ಕೊಂಡು ರಣರಂಗದಲ್ಲಿ ಒಂದು ಒಂದು ಹಿಡಿ ಒಂದು ಗುಟ್ಟು ನೀರು ಸಿಗಲಾರದಂತಹ ಪರಿಸ್ಥಿತಿಯಲ್ಲಿ ಪ್ರಾಣ ಬಿಡಬೇಕಾಯಿತು ದುರ್ಯೋಧನೆ ಆಚಾರದಿಂದ ರಹಿತವಾಗಿರುವಂತಹ ವ್ಯಕ್ತಿಗೆ ಯಾವ ದೇವತೆನೇ ಆಗಲಿ ಯಾವ ನಾಲ್ಕು ವೇದಗಳೇ ಆಗಲಿ ರಕ್ಷಣೆ ಮಾಡಲು ಸಾಧ್ಯ ಇಲ್ಲ ಯಾಕಂದ್ರೆ ಅವನೇ ಬಿಟ್ಟಿದ ಮೊದಲು ವೇದದ ಮೂಲ ತಾತ್ಪರ್ಯ ಯಾವುದರಲ್ಲದ ಅದನ್ನು ತಿಳಿದುಕೊಳ್ಳಲಾರದೇನೆ ಮನಬಂತೆ ಮನಬಂದಂತೆ ವೇದವನ್ನು ಬಳಕೆ ಮಾಡಿಕೊಂಡು ದುರಾಚಾರಕ್ಕೆ ಈಡು ಮಾಡಿ ಆ ವೇದವನ್ನು ನಷ್ಟ ಮಾಡಿ ವೇದದ ತಾತ್ಪರ್ಯವನ್ನು ನಷ್ಟ ಮಾಡಿ ವೇದದ ಗಾಂಭೀರ್ಯವನ್ನು ನಷ್ಟ ಮಾಡಿ ತನ್ನ ಪತನಕ್ಕೂ ತೂ ಕೂಡ ಕೊನೆಗೆ ಕಾರಣಿ ಅಂತ ಇನ್ನು ವ್ಯವಹಾರದಲ್ಲಿ ಬಂದೆವು ಅಂದರೆ ಅಲ್ಲಿನೂ ನಮಗೆ ಸಮಯೋಚಿತವಾಗಿರುವಂತಹ ವ್ಯವಹಾರ ಬೇಕೇ ಬೇಕು ಭಾಳ ಚೆನ್ನಾಗಿ ಸಂಸ್ಕೃತ ಶ್ಲೋಕದಲ್ಲಿ ಹೇಳಿದ್ದಾರೆ ಸ್ವಗೃಹೆ ಪೂರ್ಣ ಆಚಾರ ಪರ ಗೇಹೆ ತದರ್ಥಕಃ ಈಗ ನಾವು ಮನೆಯಲ್ಲಿ ಪೂಜಾ ಪಾಠ ಪಾರಾಯಣ ಇತ್ಯಾದಿ ಮಾಡ್ತೀವಿ ಮನೆಯಲ್ಲಿ ಮಾಡ್ದಂಗೆ ಹೊರಗಡೆ ಮಾಡೋದಕ್ಕೆ ಬರೋದಿಲ್ಲ ಸಮಯೋಚಿತವಾಗಿರುವಂತಹ ಬುದ್ಧಿವಂತಿಕೆ ಪರಗ್ರಹದಲ್ಲಿ ಮತ್ತೊಬ್ಬರ ಗೃಹದಲ್ಲಿ ಮಾಡಬೇಕಾಗ್ತದೆ ಇನ್ನು ಮತ್ತೊಂದು ಗ್ರಾಮಕ್ಕೆ ಹೋದಿವಂದರೆ ಅದರ ತದರ್ಥಂ ತದರ್ಥಕಂ ಪರಗ್ರಾಮೆ ಪತಿ ಸೂತ್ರವದ ಆಚರೆಯ ಯಾರು ಮತ್ತೊಂದು ಗ್ರಾಮಕ್ಕೆ ಹೋದರೆ ಅದರ ಅರ್ಥ ಆಚರಣೆ ಮಾಡುವುದಲ್ಲ ಮತ್ತೊಂದು ಗ್ರಾಮ ಪದೇ ಅಂದರೆ ಪತಿ ಅಂದರೆ ಸಂಚಾರ ಕಾಲದಲ್ಲಿ ತದರ್ಥಂ ಅಂದರೆ ಸ್ಪಷ್ಟವಾಗಿ ಹೇಳ್ತಾರೆ ಸಮಯೋಚಿತವಾಗಿ ಮಾಡುವಂತಹ ಏನು ಧರ್ಮ ಕರ್ಮ ಕಾರ್ಯಗಳದವ ಅವು ನಮಗೆ ಕಲ್ಯಾಣಕ್ಕೆ ಕಾರಣ ಆಗ್ತದೆ ಅದಕ್ಕೆ ವ್ಯಾಸ ಭಗವಾನ್ರು ವೇದದ ತಾತ್ಪರ್ಯವನ್ನು ಎರಡೇ ಎರಡು ಪಂಕ್ತಿಯಲ್ಲಿ ಬರೆದಿದ್ದಾರೆ ಅಷ್ಟೆಲ್ಲ ವೇದ ಅಧ್ಯಯನ ಮಾಡಿ ಮತ್ತೆ ನೀನು ಈ ರೀತಿ ದುರು ಅಂತಿಮ ಕಾಲಕ್ಕೆ ಮೃತ್ಯುಗೆ ಈಡಾಗೋದಿತ್ತಂದರೆ ಅಷ್ಟು ಓದಿದ್ದೆ ಅದಕ್ಕೆ ಪ್ರಯೋಜನ ಅಷ್ಟಾದಶ ಪುರಾಣೇಶು ವ್ಯಾಸ ವಚನ ದೊರೆ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಗೀಡ ನಮ್ಮ ಅನುಸಾಗಿ ಹೇಳಿದ್ದಾರೆ ಅದಕ್ಕೇನೆ ಆ ರೀತಿ ಆಗಲಾರ್ದೇನೆ ಸದ್ಗುರುಗಳವರ ಏನು ದಿಗ್ ದರ್ಶನದ ಬಹು ವರ್ಷದಿಂದ ನಾವು ಮಾಡ್ತಾ ಇದ್ದಾರೆ ಆ ಮಾರ್ಗದಲ್ಲಿ ನಾವು ನೀವು ನಡೆದು ನಮ್ಮ ಜೀವನದ ಕಲ್ಯಾಣ ಮಾರ್ಗವನ್ನು ಪ್ರಶಸ್ತಿ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ಎರಡು ತೊಂದರೆ ನುಡಿಗಳನ್ನು ಸದ್ಗುರು ತಂದೆಯವರ ದಿವ್ಯ ದಿವ್ಯಾಳಿದಾವಳಿಗಳನ್ನು ಸಮರ್ಪಣೆ ಮಾಡಿ ಅರಿವ್ ಸದ್ಯ